ಮುರುಗಮಲ್ಲ ದರ್ಗಾಗೆ ಬೆಳ್ಳಿಯ ಹಸ್ತದ ದೀಪವನ್ನು ಕಾಣಿಕೆಯಾಗಿ ನೀಡಿದ ಮಂಗಳಮುಖಿ ಸೈಯದ್ ಸಲ್ಮಾನ್ ನಾಯ್ಕ್ ತಂಡ ಚಿಂತಾಮಣಿ ಚಿಂತಾಮಣಿ ತಾಲೂಕು ಮುರುಗಮಲ್ಲದಲ್ಲಿನ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಮಂಗಳಮುಖಿ ಸೈಯದ್ ಸಲ್ಮಾನ್ ನಾಯ್ಕ್ರವರ ನೇತೃತ್ವದಲ್ಲಿ ಮಂಗಳಮುಖಿಯರು ಅರ್ಧ ಕೆಜಿ ಬೆಳ್ಳಿಯಿಂದ ಮಾಡಿರುವ ಬೆಳ್ಳಿಯ ಹಸ್ತದ ದೀಪವನ್ನು ಕಾಣಿಕೆಯಾಗಿ ನೀಡಿದರು ಸೋಮವಾರ ಮುರಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಭೇಟಿ ನೀಡಿ ಅಮ್ಮಾಜಾನ್ ಬಾವಾಜಾನ್ ರವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ಮಂಗಳಮುಖಿಯರು ದರ್ಗಾಗೆ ಅರ್ಧ ಕೆಜಿ ತೂಕದ ಬೆಳ್ಳಿ ದೀಪದೊಂದಿಗಿನ ಹಸ್ತವೂ ಕಾಣಿಕೆಯಾಗಿ ಜಿಲ್ಲಾ ವಕ್ಪಾಧಿಕಾರಿ ನವೀದ್ ಪಾಷಾ ಹಾಗೂ ಮುರುಗಮಲ್ಲ ದರ್ಗಾ ಸೂಪರ್ವೈಸರ್ ತಯ್ಯುಬ್ರವರ ಮುಖಾಂತರ ಹಸ್ತಾಂತರ ಮಾಡಿದರು ಈ ವೇಳೆ ಮಂಗಳಮುಖಿಯರ ನಾಯಕಿ ಸೈಯದ್ ಸಲ್ಮಾನಾಯ್ಕ್ ಮಾಧ್ಯಮದವರೊಂದಿಗೆ ಮಾತನಾಡಿ ನಾವು ಮಂಗಳಮುಖಿಯರಾಗಿ ಎಲ್ಲಾ ಜನರು ಸುಖಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುವವರಾಗಿದ್ದೇವೆ ನಮಗೂ ಕೂಡ ವಸತಿ ಸೇರಿದಂತೆ ಹಲವಾರು ರೀತಿಯ ಸಾಕಷ್ಟು ಸಮಸ್ಯೆಗಳಿದ್ದು ನಮಗೆ ವಾಸ ಮಾಡಲು ಯಾರೂ ಕೂಡ ಮನೆಗಳನ್ನು ಬಾಡಿಗೆಗೆ ನೀಡಲು ಮುಂದೆ ಬರುತ್ತಿಲ್ಲ ಸಚಿವರೂ ನಮಗೆ ಸೈಟ್ಗಳನ್ನು ನೀಡಿ ವಸತಿ ಸೌಲಭ್ಯವನ್ನು ಕಲ್ಪಿಸಬೇಕು ಹಾಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಕೂಡ ನಮಗೆ ಸಮರ್ಪಕವಾಗಿ ಸಿಗುತ್ತಿಲ್ಲ ಮುರುಗಮಲ್ಲ ದರ್ಗಾ ಪವಿತ್ರವಾದ ಸ್ಥಳವಾಗಿದ್ದು ಇಲ್ಲಿಗೆ ಬರುವ ಭತ್ತರ ಸಮಸ್ಯೆಗಳು ಹಾಗೂ ಖಾಯಿಲೆಗಳು ವಾಸಿಯಾಗುತ್ತಿದ್ದು ಲೋಕಾಕಣ್ಯಾರ್ಥವಾಗಿಲಿ ಎಂದು ಎರಡು ತಿಂಗಳ ಹಿಂದೆ ಚಿಂತಾಮಣಿ ನಗರದಲ್ಲಿನ ಗ್ರಾಮದೇವತೆ ಗಂಗಮ್ಮದೇವಿಗೆ ಅರ್ಧ ಕೆಜಿ ಬೆಳ್ಳಿಯನ್ನು ನೀಡಿದ್ದು ಇಂದು ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಅರ್ಧ ಕೆಜಿ ತೂಕದ ಬೆಳ್ಳಿ ದೀಪವನ್ನು ಕಾಣಿಕೆಯಾಗಿ ನೀಡುತ್ತಿದ್ದು ನಮ್ಮಲ್ಲಿಯೂ ಕೂಡ ವಿದ್ಯಾವಂತರಿದ್ದು ಸರ್ಕಾರ ನಮ್ಮಲ್ಲಿನ ವಿದ್ಯಾವಂತವರನ್ನು ಗುರುತಿಸಿ ಸರಕಾರಿ ಉದ್ಯೋಗವನ್ನು ನೀಡಬೇಕೆಂದು ಮನವಿ ಮಾಡಿದರು ಇನ್ನು ಮುರುಗಮಲ್ಲ ದರ್ಗಾದ ಬಳಿ ಬಡವರಿಗೆ ಆರು ವರ್ಷಗಳಿಂದ ನಾವು ಚಪಾತಿಯನ್ನು ನೀಡುತ್ತಿದ್ದೇವೆ ಎಂದರು ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಪ್ರಿಯಾ ಸಂಗೀತ ಬಿಂದು ಪೂನಂ ಆಶ್ವಿನಿ ಪುಷ್ಪಾ ಗಂಗಾ ಸ್ವೀಟಿ ಸಿರಿ ಕುಸುಮ ಮುಸ್ಕಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ನಾನು ನಾನು ಐದು ವರ್ಷದಿಂದ ಎಷ್ಟು ಎಷ್ಟು ವರ್ಷ ಅಂತ ಎಷ್ಟು ವರ್ಷದಿಂದ

đây các bạn, cái <laughs> này cái này, cái này cái này, cái này cái này,

ವರ್ಷ ವರ್ಷದಿಂದ ನನ್ನ ಮೈ ಚೆನ್ನಾಗಿಲ್ಲ ಸ್ವಲ್ಪ ಈ ಅಮ್ಮಾಜನ್ ಬಾಜನ್ ಹತ್ರ ಬಂದಿದ್ಕೋಸ್ಕರ ಬೆಡ್ಕೋದ್ಕೋಸ್ಕರ ಹಾರ್ಟ್ ಆಪರೇಷನ್ ಮಾಡಿದ್ರು ಇಲ್ಲಿ ಇಲ್ಲಿ ಚೆನ್ನಾಗಿ ಅಮಾವಾಸಿಗೆ ತುಂಬಾ ಜನ ಬರ್ತಾರೆ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಅಮ್ಮಾಜ ಈ ಅಮ್ಮಾಜನ್ ಬಾಜನ್ ಹತ್ರ ನಾನು ಒಬ್ಬಳು ಹೇಳ ತುಂಬ ಜನ ಬರ್ತಾರೆ ಎಷ್ಟೋರನ್ನ ಬಂದರೂ ಕೂಡ ವಾಸಿ ಚೆನ್ನಾಗಾಗತ್ತೆ ಈ ಅಮ್ಮಾಜನ್ ಬಹುಜನ್ ಹತ್ರ ಅಲ್ಲರು ಎಷ್ಟು ಜನ ಇದ್ರೆಲ್ಲ ಚೆನ್ನಾಗಿರ್ಬೇಕಂತ ಬಿಡ್ಕೊತೀನಿ ನಾನು ಆರು ವರ್ಷದಿಂದ ಗರೀಬ್ರಿಗೆ ಚಪಾತಿ ಅನ್ನಿಸ್ತಾನೇ ಇದ್ದೀನಿ ನಾನು ಅಲ್ಲರಿಗೂ ನೀವು ಕೇಳ್ಕೊಡ್ರಿ ಯಾರು ಇದಾರೆ ಎಷ್ಟು ಜನ ಗರೀಬ್ರೆಲ್ಲಾರು ಹೇಳ್ತಾರೆ ಆರು ವರ್ಷದಿಂದ ಕೊಡ್ತಾಯಿದ್ದೀನಿ ಚಪಾತಿ ನಾನು ಈ ಅಮ್ಮಾಜನ್ ಬಹುಜಾನ ಎಷ್ಟು ಜನ ಇದ್ದಾರೆ ನಮ್ಗೆ ಅಲ್ಲರಿಗೆ ಚೆನ್ನಾಗಿ ಮಾಡಬೇಕಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ ನಾನು ಅದೇ ಬೇಡ್ಕೊಡೋದು ಇವಾಗ ಅಂಗಡಿಯವರು ಅವ್ರು ಕೊಟ್ರೇ ನಾವು ತಿನ್ನೋದು ಒಬ್ಬೊಬ್ರು ಅಂಗಡಿಯವ್ರು ಏನಂತಾರೆ ಒಂದು ರೂಪಾಯಿ ಕೊಟ್ಟು ಐದು ರೂಪಾಯಿ ಇಟ್ಟು ಹೋಗಮ್ಮ ಅಂತಾರೆ ಅವರು ಚೀ ಛಾ ಅಂದರೆ ಕೂಡ ನಾವು ಹತ್ರ ಹೋಗ್ತೀವಿ ಯಾಕಂದರೆ ನಮ್ಗೆ ಯಾರು ಇಲ್ಲ ನಮ್ಮ ತಂದೆ ತಾಯಿ ನಮ್ಮ ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ ಅವರೇ ನಮ್ಗೆ ಇರೋದು ಅವರು ಛೀ ಅಂದರೆ ಕೂಡ ನಾವು ಅವ್ರ ಹತ್ರ ಹೋಗ್ತೀವಿ ಬೇಡ ಅಂದರೆ ಕೂಡ ಅವ್ರ ಹತ್ರ ಹೋಗ್ತೀವಿ ಯಾಕಂದರೆ ಅವ್ರು ಕೊಟ್ರೇ ನಾವು ತಿನ್ನಬೇಕು ನಮ್ಗೆ ಯಾರು ಹಿಂದೆ ಮುಂದೆ ನಮ್ಗೆ ಯಾರು ಇಲ್ಲ ನಮ್ಗೆ ನಮ್ಮ ತಂದೆ ತಾಯಿ ನಮ್ಗೆ ಯಾರು ಕರೆಯಲ್ಲ ಒಳಗಡೆ ಮನೆಗೆ ಆಚೆ ತೆಲ್ಬಿಡ್ತಾರೆ ಎಷ್ಟೋ ಜನ ಆಚೆ ತೆಳ್ಬಿಟ್ಟಿದ್ದಾರೆ ಅವರು ಕೂಡ ಬಾಡಿಗೆ ಮನೆ ಕೊಡೆಯವರು ಕೂಡ ಇಷ್ಟು ನೀವು ಇಪ್ಪತ್ತು ಜನ ಇದ್ದೀವಿ ಹದ್ನೈದು ಜನ ಇದ್ದೀವಿ ನೀವು ಖಾಲಿ ಮಾಡಿ ಬೇರೆ ಮನೆಗೆ ಹೋಗ್ರಿ ಅಂತಾರೆ ಅದೇ ನಮಗೆ ಸುಧಾಕರ್ ರೆಡ್ಡಿ ಸಾರ್ ಇದ್ದಾರೆ ಇಷ್ಟು ಎಮ್ ಎಲ್ ಎ ಸಿ ಎಮ್ ಸರ್ ಸಾರ್ ಇದ್ದಾರೆ ನಮ್ಮ ಮೇಲೆಗೆ ಇದು ಮಾಡಿ ಜಾಗ ಕೊಟ್ಟು ನಮಗೆ ಇಷ್ಟು ಜನ ಮಂಗಳ ಮಂಗಳಮುಖಿಗೆ ಎಲ್ಲ ಜಾಗ ಹುಡುಕಿ ಅವರೇ ನಮ್ಗೆ ಕೊಡಬೇಕಂತ ನಾವು ಬೇಡ್ಕೊಬಂದ ಮಾಡ್ಕೊತಾ ಇದೀವಿ ಇವಾಗ ಮರಿ ಮಕ್ಕಳು ತನ್ನಕ್ಕೆ ಇರಬೇಕು ಈ ಅಮ್ಮ ಜನ ಬಾವು ಜನ ಚೆನ್ನಾಗಿ ಇರಬೇಕು ಆ ಮಂಗಳ ಮುಖಿನ ಇಷ್ಟು ಜನ ಇದ್ದಾರೆ ಅವ್ರ್ದೆಲ್ಲ ಆಶೀರ್ವಾದ ಅವ್ರಿಗೆ ಯಾವಾಗ ಇರಬೇಕಂತ ನಾವು ಅದೇ ನಾವು ಕೇಳಿ ಬೇಡ್ಕೊತೀವಿ ಅವರು ನಮ್ಮ ಮೇಲೆ ಏನು ಒಂದು ಜಾಗ ಎಲ್ಲನ ಸೈಡ್ ಹುಡುಕಿ ನಮ್ಗೆ ಕೊಡಬೇಕಂತ ನಮ್ಗೆ ಮನೆ ಮಕ್ಕಳಿಗೆ ಸಮಸ್ತ ನಾಡಿಗೆ ಉತ್ತನಾಡಿನ ಜನತೆಗೆ ನನ್ನ ನಮಸ್ಕಾರಗಳು ನನ್ನ ಹೆಸರು ಸ್ವೀಟಿ ನಮ್ಮ ದೊಡ್ಡವರಿಗೆಲ್ಲ ಪಾಪಟ್ಟು ನನ್ನ ಗುರುಪಾಯಿಗಳಿಗೆಲ್ಲ ಸಲವಾಲೆಗು ನಾವು ಚಿಂತಾಮಣಿ ನಗರದ ನಗರದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿದ್ದೇವೆ ಪ್ರಪಂಚ ಪ್ರಸಿದ್ಧವಾದ ಮುರುಘುಮಲ್ಲ ಅಮ್ಮ ಜನ್ ಆಲಯಕ್ಕೆ ನಮ್ಮ ಮಂಗಳಮುಖಿಯರ ತಂಡದಿಂದ ಅರ್ಧ ಕೆ ಜಿ ಬೆಳ್ಳಿ ದೀಪವನ್ನು ಕೊಟ್ಟಿದ್ದೇವೆ ಇದೇ ರೀತಿಯಾದಂತಹ ಎರಡು ತಿಂಗಳ ಹಿಂದೆ ಗಂಗ ಚಿಂತಾಮಣಿಯಲ್ಲಿ ನಾಸಿಕ್ ಪೇಟೆಗಿರುವ ಗಂಗಮ್ಮ ದೇವಿಗೆ ಕೂಡ ಅರ್ಧ ಕೆ ಜಿ ಬೆಳ್ಳಿಯನ್ನು ನಾವು ನೀಡಿದ್ದೇವೆ ನಂತರ ಹಿಂದೆ ನಮ್ಮ ಕಷ್ಟ ಸುಖಗಳನ್ನು ನೋಡುವವರು ಯಾರು ಇಲ್ಲ ನಮಗೆ ತಂದೆ ತಾಯಿಗಳು ಯಾರು ಕೂಡ ನಮ್ಮನ್ನು ಅಲವು ಮಾಡುವುದಿಲ್ಲ ಹಾಗೆ ಕೆಲವರು ಯಾರೋ ಅಪ್ಪಗಳವರು ಮಾತ್ರ ತನ್ನ ಮನೆಯಲ್ಲಿ ಅವರನ್ನು ಇಟ್ಕೊಂಡಿರ್ತಾರೆ ಹಾಗಾಗಿ ಹಿಂದೆ ಜೆ ಕೆ ಸರ್ ಅವರು ಕೂಡ ಇದ್ದರು ಅವರು ನಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ಮನೆ ಆಲಯ ಏನು ಕೊಡಲಿಲ್ಲ ನಮಗೆ ಇರೋದಕ್ಕೆ ತ ಹಾಗೆ ಈಗ ಸುಧಾಕರ್ ಸರ್ ಅಪ್ಪಾಜಿ ಅವರು ಕೂಡ ಇದ್ದಾರೆ ಅವರು ಕೂಡ ಮನೆಗೆ ನಿಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು ಕೂಡ ಇನ್ನು ನಮಗೆ ಇರೋ ವಾಸ ಮಾಡೋದಕ್ಕೆ ಮನೆಗಳನ್ನು ಇನ್ನೂ ಕೊಟ್ಟಿಲ್ಲ ಏನು ಕೊಡದೆ ಇದ್ದರೂ ಹೋಗ್ಲಿ ನಮ್ಮ ದೊಡ್ಡವರು ಯಾರಾದರೂ ತೀರೋದ್ರೂ ಕೂಡ ನಮ್ಮ ಮಂಗಳ ಮುಖಿಯರು ಅವ್ರನ್ನ ದಹನ ಮಾಡೋದಕ್ಕೆ ನಮಗೆ ಜಾಗ ಕೂಡ ಇಲ್ಲ ಅದನ್ನಾದರೂ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ ಹಾಗೆ ಅಫಿಷಿಯಲ್ಸ್ ಏರಿಯಾಗಳಲ್ಲಿ ನಮಗೆ ಯಾರೂ ಕೂಡ ಮನೆಗಳನ್ನು ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಅವರು ಕೂಡ ನಮಗೆ ಮನೆಗಳನ್ನು ಕೊಡೋದಿಲ್ಲ ಹೀಗೆ ಹೈದರಾಬಾದಲ್ಲಿ ರೇವಂತ್ ರೆಡ್ಡಿ ಸರ್ ಅವರು ಕೂಡ ಇದ್ದಾರೆ ಅವರು ಕೂಡ ನಮ್ಮಂತ ಮಂಗಳ ಮುಖಿಯರಿಗೆಲ್ಲ ಕೆಲಸಗಳು ಟ್ರಾಫಿಕ್ ಪೊಲೀಸ್ ಕೆಲಸಕ್ಕಂತೆ ಈ ಥರ ಎಲ್ಲ ಕೆಲಸಗಳನ್ನು ಕೊಡಿಸಿದ್ದಾರೆ ಹಾಗೆ ಕರ್ನಾಟಕದಲ್ಲಿ ನಮಗೂ ಕೂಡ ನಾವು ವಿದ್ಯಾವಂತರಾಗಿದ್ದೇವೆ ನಮಗೂ ಕೂಡ ಯಾವುದಾದ್ರೂ ಕೆಲಸಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ